ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗ ನಮ್ಮ ದೇಶದ ಪ್ರಧಾನಿ ಯಾರು ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ, ಅದು ಇಡೀ ವಿಶ್ವಕ್ಕೆ ಗೊತ್ತಿದೆ. ಇಡೀ ವಿಶ್ವದಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ, ಚಿಕ್ಕ ಮಕ್ಕಳನ್ನು ಕೇಳಿದ್ರು ಅವರು ಕೂಡ ಹೇಳ್ತಾರೆ ಮೋದಿ ಅಂತ. ಆದರೆ ಮೋದಿ ಅವರ ನಂತರ ಯಾರು ಅನ್ನೋ ಪ್ರಶ್ನೆಗಳು ಈಗಾಗಲೇ ನಿಮ್ಮ ತಲೆಯಲ್ಲೂ ಬಂದಿರಬಹುದು. ಒಂದಷ್ಟು ಜನರು ಮೋದಿ ಮತ್ತೆ ಪ್ರಧಾನಿ ಆಗಲಿ ಬಿಡಿ, ಅದರಲ್ಲಿ ಏನು ತೊಂದರೆ ಅನ್ನಬಹುದು. ಆದರೆ ಇನ್ನು ಕೆಲವರು yogi adityanath ಅವರೇ ಆಗಬೇಕು ಅನ್ನೋದನ್ನ ಹೇಳಬಹುದು. ಆದರೆ ಯಾರು ಆಗ್ತಾರೆ ಅಥವಾ ಯಾರು ಆಗಬೇಕು ಅನ್ನೋದಕ್ಕೆ ಒಂದು ಲಿಸ್ಟ್ ಈಗಾಗಲೇ BJPಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಮೋದಿ ಅವರಿಗೆ ಈಗಾಗಲೇ 75 ವರ್ಷ ಆಗಿ ಹೋಗಿದೆ. BJP ಪಕ್ಷದ ಪ್ರಕಾರ ಆ ವಯಸ್ಸಿಗೆ ರಾಜಕೀಯದಿಂದ ನಿವೃತ್ತಿ ತಗೋಬೇಕು ಅಂತ ಇದ್ದೇ ಇದೆ. ಆದರೆ ಈ ಬಾರಿ ಅಧಿಕಾರವನ್ನು ಮುಗಿಸೋದ್ರಲ್ಲಿ ಮೋದಿ ಅವರಿಗೆ 79 ವರ್ಷ ಆಗಿಬಿಡುತ್ತೆ. ಹಾಗಾಗಿ ಮುಂದುವರಿಸ್ತಾರಾ ಅಂದರೆ ಅದು ಕಷ್ಟದ ಮಾತು. ಹಾಗಾಗಿ ಮುಂದಿನ ಪ್ರಧಾನಿಯಾಗೋಕೆ ಯಾರೆಲ್ಲರ ಹೆಸರುಗಳು ಈಗಾಗಲೇ ಕೇಳಿ ಬರ್ತಾ ಇವೆ, ಅವರಿಗೆ ಇರೋ ಅರ್ಹತೆಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕಳೆದ ನವೆಂಬರ್ಗೆ ಮೋದಿ ಅವರಿಗೆ 75 ವರ್ಷಗಳು ಪೂರ್ಣ ಆಗಿದೆ. ಇಷ್ಟು ವರ್ಷ ಕೂಡ ಮೂರನೇ ಬಾರಿ ಕೂಡ ಅದ್ಭುತವಾದ ಒಂದು ಆಡಳಿತವನ್ನು ನಡೆಸಿ ದೇಶವನ್ನು ಅಭಿವೃದ್ಧಿ ಮಾಡ್ತಾ ಇರೋ, ಇಡೀ ವಿಶ್ವವೇ ಭಾರತ ಅಂದರೆ ತಿರುಗಿ ನೋಡೋ ರೀತಿ ಮಾಡಿರೋ ಭಾರತದ ಏಕೈಕ ಪ್ರಧಾನಿ ಅಂದರೆ ಅದು ಮೋದಿ. ಈಗ ಮೋದಿಯ ನಂತರ ಅಂದರೆ ಮುಂದಿನ ಬಾರಿಗೆ ಪ್ರಧಾನಿ ಯಾರು ಅನ್ನೋದು ಜನರಿಗೆ ಮತ್ತು BJP RSS ಒಳಗೆ ಚರ್ಚೆಯನ್ನು ಹುಟ್ಟು ಹಾಕಿದೆ. ಇದರ ಮಧ್ಯೆ amit shah ಆಗಾಗ ಹೇಳೋದು ಮೂರನೇ ಬಾರಿ ಅಲ್ಲ, ನಾಲ್ಕನೇ ಬಾರಿ ಕೂಡ ಮೋದಿ ಪ್ರಧಾನಿ ಆಗಲಿ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲರಿಗಿಂತ ತೊಂದರೆ ಆಗಿರೋದು congress ಗೆ. ನಮಗೆ ನಿಮ್ಮನ್ನು ಸೋಲಿಸೋಕೆ ಆಗಲ್ಲ ಸ್ವಾಮಿ, ನೀವೇ 75 ವರ್ಷ ಅಂತ ಹೇಳಿದ್ರಲ್ಲ, ಮೋದಿ ಯಾಕೆ ಇನ್ನೂ ಪ್ರಧಾನಿಯಾಗಿದ್ದಾರೆ, ಅವರು ಇಳಿಬೇಕು ಇಳಿಬೇಕು ಅಂತಾನೆ ಇರ್ತಾರೆ. BJPಗೆ ಇಲ್ಲದ ಕಷ್ಟ ಈ ಕಕ್ಕಸು congress ಗೆ ಆಗಿ ಹೋಗಿದೆ. ಅಂದರೆ ಇದನ್ನ ಏನಂತ ಕರಿಬೇಕು, ಎಲ್ಲಿಂದ ನಗಬೇಕು ಅನ್ನೋದೇ ಗೊತ್ತಾಗಲ್ಲ. ಹೋಗ್ಲಿ ಬಿಡಿ, ಗೆಲ್ಲೋಕೆ ಆಗ್ತಾ ಇಲ್ಲ, ಇದನ್ನಾದ್ರೂ ಮಾತಾಡಿ ಖುಷಿಯನ್ನ ಪಟ್ಕೊಳ್ಳಿ. ಹಾಗಾದ್ರೆ ಮುಂದೆ ಯಾರು narendra modi ಅವರ ಉತ್ತರಾಧಿಕಾರಿ ಅಂದ್ರೆ ಮೊದಲು ಹೇಳೋದು yogi adityanath ಅಂತ. yogi ಪ್ರಧಾನಿ ಆದ್ರೆ congress ನ ಎಷ್ಟೋ ನಾಯಕರು ಭಾರತವನ್ನೇ ಬಿಟ್ಟು ಖಾಲಿ ಮಾಡಿಕೊಂಡು ಓಡಿ ಹೋಗ್ತಾರೆ ಅಷ್ಟೇ. ಅಷ್ಟು ಕಷ್ಟ ಆಗೋದು ಮಾತ್ರ ಗ್ಯಾರಂಟಿ. ಅದು ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಿರೋ ವಿಷಯ. ಯಾಕಂದ್ರೆ ವಾಜಪೇಯಿ ಇದ್ದಾಗ ಅಡ್ವಾಣಿ ಪ್ರಧಾನಿ ಆಗ್ಲಿ ಅಂತ ಬಹಳಷ್ಟು ಜನ ಅಂತಿದ್ರು. ಅಡ್ವಾಣಿ ಕಟ್ಟರ್ ಹಿಂದುತ್ವವಾದಿ. ನಂತರ ಅದು ಬದಲಾದ ದಿನಗಳಲ್ಲಿ ಅಲ್ಲಿಗೆ narendra modi ಅವರನ್ನ ಹಿಂದೂ ಹೃದಯ ಸಾಮ್ರಾಟ ಅಂತ ಪ್ರಧಾನಿ ಮಾಡ್ತಾರೆ. ಈಗ narendra modi ಸ್ವಲ್ಪ ಮೃದು ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಈಗ yogi adityanath ಅನ್ನೋ ಹೆಸರನ್ನ ಹೇಳ್ತಾ ಇದ್ದಾರೆ. ಇದು congress ಗೆ ತುಂಬಾ ಕಷ್ಟ. yogi ದೇಶದಲ್ಲಿ ಕಟ್ಟರ್ ಹಿಂದುತ್ವವನ್ನು ಹೇರಬಹುದು.
ಇವರು ಮೋದಿ ಅವರ ರೀತಿ ಸಾತ್ವಿಕ ಹಿಂದುತ್ವವನ್ನು ಪ್ರಯೋಗ ಮಾಡಲ್ಲ. ಈಗ ಬುಲ್ಡೋಸರ್ ಉತ್ತರ ಪ್ರದೇಶದಲ್ಲಿ ಪ್ರಯೋಗ ಆಗ್ತಾ ಇದೆ. ಯೋಗಿ ಪ್ರಧಾನಿ ಆದರೆ ಇಡೀ ದೇಶದಲ್ಲೆಲ್ಲ ಬುಲ್ಡೋಸರ್ಗಳ ಸದ್ದು ಶುರುವಾಗುತ್ತೆ. ಅಲ್ಲಿಗೆ ಮುಂದಿನ ಪ್ರಧಾನಿ ಆಗೋಕೆ ಯೋಗಿ ಮೊದಲ ಸ್ಥಾನದಲ್ಲಿದ್ದಾರೆ. ಇನ್ನು ಎರಡನೆಯದ್ದು ನಿತಿನ್ ಗಡ್ಕರಿ. ಭಾರತದ ಪ್ರಧಾನಿ ಆಗೋಕೆ ಒಂಥರ ಪರ್ಫೆಕ್ಟ್ ಅನ್ನೋ ಥರ ಕಾಣಿಸೋದು ಇವರೇ. ಈ ಗಡ್ಕರಿ ಯಾಕಂದ್ರೆ ಎಲ್ಲರನ್ನ ಸಮಾಧಾನ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಂಡು ಹೋಗೋದು ಹೇಗೆ ಅನ್ನೋದು ಗೊತ್ತಿದೆ. ಸಾರಿಗೆ ಇಲಾಖೆಯಲ್ಲಿ ದೊಡ್ಡ ಕ್ರಾಂತಿಯನ್ನ ಮಾಡಿದ್ದಾರೆ. ಅದು ನಮ್ಮ ಕಣ್ಮುಂದೆ ಕಾಣಿಸ್ತಾನೆ ಇದೆ. RSS ಒಲವು ಕೂಡ ಇದೆ. ಕೆಲವೊಂದು ಭ್ರಷ್ಟಾಚಾರ ಮತ್ತು ಅನಾರೋಗ್ಯದ ಸಮಸ್ಯೆ ಕೂಡ ಇದೆ. ಹಾಗಾಗಿ ಆಗೋದು ಸ್ವಲ್ಪ ಕಷ್ಟ, ಮುಖ್ಯವಾಗಿ ಅವರಿಗೆ ಇರೋ ಆರೋಗ್ಯದ ಸಮಸ್ಯೆ. ಇನ್ನು ಮೂರನೆಯದ್ದು amit shah. ಹಾಲಿ ಗೃಹ ಮಂತ್ರಿ narendra modi ಅವರ ಭಕ್ತ ಕೂಡ. ಆದರೆ ಪ್ರಧಾನಿ ಆಗೋದು ಕಷ್ಟ. ಏನಾದರೂ ಅದೃಷ್ಟ ಇದ್ದು ಬೇರೆ ಆಯ್ಕೆಗಳೇ ಇಲ್ಲ ಅಂದರೆ ಆಗಬಹುದು ಅಷ್ಟೇ. ಇವರಿಗೆ ಯಾವುದೇ ರಾಜ್ಯದ ಆಡಳಿತವನ್ನು ನಡೆಸಿ ಗೊತ್ತಿಲ್ಲ. ಹಾಗಾಗಿ ಪ್ರಧಾನಿ ಅನ್ನೋದು amit shah ಅವರಿಗೆ ದೂರದ ಮಾತು. ಇನ್ನೊಬ್ಬರು ಅಂದರೆ ಅದು ಎಸ್ Jaishankar. ಯಾಕೆ Jaishankar ಅವರ ಹೆಸರು ಬರುತ್ತೆ ಅಂದರೆ ವಿದ್ಯಾವಂತ, ವಿದೇಶಾಂಗ ನೀತಿಯ ತಜ್ಞ. ಪ್ರತಿ ಬಾರಿ ಕೂಡ ಧರ್ಮ ಧರ್ಮ ಅಂತ ಮತವನ್ನು ಕೇಳೋಕೆ ಆಗಲ್ಲ. ಒಂದು ಹಂತದವರಿಗೆ ಮಾತ್ರ ಧರ್ಮದ ಆಧಾರದ ಮೇಲೆ ಮತವನ್ನು ಕೇಳಬಹುದು. ಅದು congress ಎಲ್ಲಿಯವರೆಗೆ ಮುಸಲ್ಮಾನರ ಓಲೈಕೆ ಮಾಡ್ತಾ ಇರುತ್ತೋ ಅಲ್ಲಿಯವರೆಗೆ. ಮುಂದೆ congress ಪಕ್ಷವೇ ಇಲ್ಲದೇ ಇದ್ದಾಗ ಭಾರತದಲ್ಲಿ ಹೊಸದಾಗಿ BJP ರೀತಿಯ ಮತ್ತೊಂದು ಪಕ್ಷ ಹುಟ್ಟಿಕೊಂಡ್ರೆ ಆಗ AI, technology ಇಂಥದ್ದಕ್ಕೆ Jaishankar ಹೆಸರು ಬರುತ್ತೆ. ಆದರೆ ಎಸ್ Jaishankar ಅವರಿಗೆ RSS ಬೆಂಬಲ ದೊಡ್ಡ ಮಟ್ಟದಲ್ಲಿ ಇಲ್ಲ. ಮತ್ತೊಂದು ಹೆಸರು ಅಂದರೆ ಅದು ಶಿವರಾಜ್ ಸಿಂಗ್ ಚೌಹಾಣ್. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿದ್ದವರು narendra modi ಅವರು ಬರೋದಕ್ಕೂ ಮೊದಲು ತುಂಬ ಫೇಮಸ್ ಆಗಿದ್ದವರು. ಆದರೆ narendra modi ಅವರ ಹಾಗೆ ಕಟ್ಟರ್ ಹಿಂದೂ ಹೃದಯ ಸಾಮ್ರಾಟ ಅಲ್ಲ. ಆದರೂ ಹಿಂದುತ್ವ ಅನ್ನೋದು ಮಾತ್ರ ಬಹಳಷ್ಟು ಗಟ್ಟಿಯಾಗಿದೆ. ಮೋದಿ ಯೋಗಿಯ ರೀತಿಯೇ ಹಿಂದುತ್ವ ಅನ್ನೋದು ಇವರ ಹತ್ರ ಕೂಡ ಇದೆ. ಚುನಾವಣೆ ಗೆಲ್ಲೋ ತಂತ್ರಗಾರಿಕೆ ಗೊತ್ತಿದೆ. ದೇಶದಲ್ಲಿ ಗ್ಯಾರಂಟಿ ಕೊಟ್ಟ ಮೊದಲ ನಾಯಕ ಕೂಡ ಹೌದು. ಆದರೂ ಜನರ ಮಧ್ಯೆ ಹೆಸರನ್ನ ಇನ್ನೂ ಪಡ್ಕೊಂಡಿಲ್ಲ. ಇತ್ತೀಚೆಗೆ ಇನ್ನೊಂದು ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಅದು Maharastra ದ ಮುಖ್ಯಮಂತ್ರಿ devendra fadnavis. ಇವರ ಹೆಸರನ್ನ ಕೇಳಿದ್ರು congress ನವರಿಗೆ ಆಗಾಗ ಹೃದಯ ಬಡಿತ ಅನ್ನೋದು ನಿಂತು ಹೋಗುತ್ತೆ. ಯಾಕಂದ್ರೆ ಇವರು ಕೂಡ ಕಟ್ಟರ್ ಹಿಂದುತ್ವವಾದಿ, ಜೊತೆಗೆ ಅಭಿವೃದ್ಧಿ ಕೆಲಸಗಳಲ್ಲಿ ಮುಂದೆ ಇರ್ತಾರೆ. ಆಕ್ಷನ್ ತಗೊಳ್ಳೋಕೆ ಯಾರ ಪರ್ಮಿಷನ್ ಬೇಕಾಗಿಲ್ಲ, ಹಿಂದೆ ಮುಂದೆ ಅಂತೂ ನೋಡೋದೇ ಇಲ್ಲ. ಇಲ್ಲಿ ಬಂದಿರೋ ಹೆಸರುಗಳಲ್ಲಿ ಮುನ್ನೆಲೆಗೆ ಅಂತ ಕಾಣಿಸ್ತಾ ಇರೋದು ಅಂದ್ರೆ ಕೇವಲ ಇಬ್ಬರು, ಅದು yogi adityanath ಮತ್ತು devendra fadnavis. ಗೆಳೆಯರೆ, ಭಾರತೀಯರ ಕನಸಲ್ಲೂ ಬರ್ತಾ ಇರೋದು, ಅದರಲ್ಲೂ ಮುಂದಿನ ಪ್ರಧಾನಿ yogi adityanath ಆಗಿರ್ತಾರೆ. ನಾವೆಲ್ಲರೂ ಮಾತಾಡ್ತಾ ಇದ್ದ, ಎಲ್ಲೋ ಓದಿ ಕೇಳಿದ್ದ ರಾಮರಾಜ್ಯ ಅನ್ನೋದು ಮತ್ತೆ ಬರುತ್ತೆ ಅಂತ ಕಾಯ್ತಾ ಇರೋದು ಬಹಳಷ್ಟು ಜನರಿದ್ದಾರೆ. ನಿಜ, ಯೋಗಿ ಪ್ರಧಾನಿ ಆದ್ರೆ ಅಂತಹ ದಿನಗಳು ಬರುತ್ತವೆ ಅನ್ನೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಯಾಕಂದ್ರೆ yogi adityanath ಕಟ್ಟರ್ ಹಿಂದುತ್ವವಾದಿ ನಿಜ. ಅದರಲ್ಲೂ ಮೊನ್ನೆ ಒಂದು ಮಾತನ್ನ ಹೇಳಿದ್ದಾರೆ, ಅದೇನಂದ್ರೆ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವವೇ ಕೇಸರಿಮಯ ಆಗುತ್ತೆ ಅಂತ.
ಕೇಸರಿಮಯ ಅಂತ ಅಂದರೆ ಎಲ್ಲರಿಗೂ ಕೇಸರಿ ಬಟ್ಟೆಯನ್ನು ಹಾಕಿಸೋದಲ್ಲ, ಹಿಂದುತ್ವವನ್ನು, ಸನಾತನದ ತತ್ವಗಳನ್ನು ಇಡೀ ವಿಶ್ವವೇ ಒಪ್ಪಿಕೊಂಡು ಅದನ್ನು ಪಾಲನೆ ಮಾಡುತ್ತೆ ಅಂತ. ಅದರಲ್ಲೂ ಈ ಬಾರಿಯ ಮಹಾಕುಂಭಮೇಳದಲ್ಲಿ ಅದು ಈಗಾಗಲೇ ಸಾಬೀತು ಕೂಡ ಆಗಿದೆ. ಸನಾತನದ ಶಕ್ತಿ, ಅದರ ತತ್ವ ಸಿದ್ಧಾಂತ ತಿಳಿದ ಯಾರೇ ಆದರೂ, ಅದು ಯಾವುದೇ ಜಾತಿಯಾಗಿರಲಿ ಯಾವುದೇ ಧರ್ಮ ಆಗಿರಲಿ, ಒಪ್ಪಿಕೊಳ್ಳದೇ ಇರಲ್ಲ. ಅದು ಹಿಂದೂಗಳ ಸನಾತನ ಧರ್ಮದ ತಾಕತ್ತು. yogi ಹಿಂದೂಗಳ ಹೃದಯ ಸಾಮ್ರಾಟ ಅಂತ ಅನ್ನಿಸಿಕೊಂಡ್ರು ಮುಸಲ್ಮಾನರಿಗೆ ಮೋಸವನ್ನ ಮಾಡಿಲ್ಲ. ಮುಸ್ಲಿಮರಿಗೆ ಕೊಡಬೇಕಾದ ಎಲ್ಲ ಸವಲತ್ತುಗಳನ್ನು ಕೊಡ್ತಾ ಇದ್ದಾರೆ. ಆದರೆ yogi adityanath ಪ್ರಧಾನಿ ಆಗೋಕೆ ಒಂದು ಚಿಕ್ಕ ತೊಡಕು ಕೂಡ ಅಲ್ಲಿದೆ. ಒಂದು ವೇಳೆ ಅವರು ಕೇಂದ್ರಕ್ಕೆ ಪ್ರಧಾನಿಯಾಗಿ ಬಂದರೆ ಇಷ್ಟು ದಿನ ಕ್ಲೀನ್ ಮಾಡಿರೋ ಉತ್ತರ ಪ್ರದೇಶವನ್ನ ಇಷ್ಟೊಂದು ದಕ್ಷವಾಗಿ ಕಾಯೋ CM ಬೇಕಾಗತ್ತೆ. ಅಂಥವರು ಸದ್ಯಕ್ಕೆ ಯಾರೋ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ಯಾರನ್ನೋ CM ಮಾಡಿದ್ರೆ ಅಲ್ಲಿ ಇಷ್ಟು ವರ್ಷ ಸರಿ ಮಾಡಿರೋದನ್ನ ಹಾಳು ಮಾಡೋಕೆ ಅಂತ ಮನೆ ಹಾಳು ಅವಿವೇಕಿ ಅಖಿಲೇಶನಿಗೆ ತುಂಬಾ ಸಮಯ ಬೇಕಾಗಿಲ್ಲ. ಅವನಿಗೆ ದೇಶವನ್ನು ಹಾಳು ಮಾಡೋದ್ರಲ್ಲಿ ಟ್ಯಾಲೆಂಟ್ ಅನ್ನೋದು ತುಂಬಾ ಇದೆ. ಅವನು ಟಾಯ್ಲೆಟಲ್ಲಿ ಕೂತ್ಕೊಂಡ್ರು ದೇಶವನ್ನು ಹಾಳು ಮಾಡೋದನ್ನೇ ಯೋಚನೆ ಮಾಡ್ತಾ ಇರ್ತಾನೆ. ಹಾಗಾಗಿ yogi ಪ್ರಧಾನಿ ಆಗಬೇಕು ಅಂದರೆ ಅವರಷ್ಟೇ ಗಟ್ಟಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋರನ್ನ ಅಲ್ಲಿ ಹುಟ್ಟು ಹಾಕಬೇಕು. ಆಗ ಮಾತ್ರ yogi ಪ್ರಧಾನಿ ಆಗೋದು ಇನ್ನಷ್ಟು ಸುಲಭ ಆಗುತ್ತೆ. ಇನ್ನು devendra fadnavis ಅವರ ಬಗ್ಗೆ ತಿಳಿದುಕೊಂಡವರಿಗೆ ನಾನೇನು ಹೇಳೋದೇ ಬೇಕಿಲ್ಲ. ಈ devendra fadnavis ಅವರು ಪ್ರಧಾನಿ ಆಗೋಕೆ ಸೂಕ್ತ ವ್ಯಕ್ತಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Maharastra BJPಯಿಂದ ಇವರು ಕೇಂದ್ರಕ್ಕೆ ಬಂದರು ಅಲ್ಲಿ ಬೇರೆ ನಾಯಕರು CM ಆಗಿ Maharastra ದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬಹುದು. ಈ devendra fadnavis ಕಟ್ಟರ್ ಹಿಂದುತ್ವವಾದಿ ಆದರೂ yogi ಅವರ ರೀತಿಯಲ್ಲೇ ಮುಸಲ್ಮಾನರಿಗೆ ಏನೆಲ್ಲ ಸಿಗಬೇಕೋ ಅದನ್ನು ತಲುಪಿಸ್ತಾರೆ. ಹಾಗಾಗಿ Maharastra ದಲ್ಲಿ ಫಡ್ನವೀಸ್ ಅವರನ್ನ ಇಷ್ಟಪಡೋ ಮುಸಲ್ಮಾನರ ಪಡೆಯೇ ಇದೆ. ಇನ್ನು Jaishankar ಅವರನ್ನ RSS ಒಪ್ಪಿಕೊಂಡ್ರೆ ಮಾತ್ರ ಆಯ್ಕೆಯಾಗಿ ಇಟ್ಕೊಳ್ಬಹುದು ಅಷ್ಟೇ. ಆದರೂ RSS ಲೆಕ್ಕಾಚಾರಗಳು, BJP ನಾಯಕರು ಎಲ್ಲರೂ ಆಯ್ಕೆ ಮಾಡೋ ಪಟ್ಟಿಯಲ್ಲಿ ಗಟ್ಟಿಯಾಗಿ ಕಾಣಿಸ್ತಾ ಇರೋದು ಮಾತ್ರ yogi ಮತ್ತು ಫಡ್ನವೀಸ್ ಹೆಸರುಗಳು. ನಿಮಗೆ ಯಾರು ಪ್ರಧಾನಿ ಆಗಬೇಕು ಅನ್ಸುತ್ತೆ ಅನ್ನೋದನ್ನ ನೀವು ಕಮೆಂಟ್ಸ್ನಲ್ಲಿ ತಿಳಿಸಿ. ಒಂದು ಸಲ ಸುಮ್ಮನೆ ಯೋಚನೆ ಮಾಡಿ, ಉತ್ತರ ಪ್ರದೇಶಕ್ಕೆ ಬೇರೆ ಮುಖ್ಯಮಂತ್ರಿಯನ್ನ ಮಾಡಿ yogi adityanath ಅವರನ್ನ ಪ್ರಧಾನಿ ಮಾಡಿ devendra fadnavis ಅವರನ್ನ ಗೃಹ ಮಂತ್ರಿ ಮಾಡಿದ್ರೆ ಹೇಗಿರುತ್ತೆ ಅಂತ. ಆಗ ಭಾರತ ದೇಶ ಇನ್ನೊಂದು ಹಂತವನ್ನ ತಲುಪುತ್ತೆ. ಇನ್ನು ಮುಂದೆ ಮುಸಲ್ಮಾನರು congress ಪಕ್ಷವನ್ನೇ ಮರೆಯೋ ಹಂತಕ್ಕೆ ಬಂದಾಗಿದೆ. ಯಾಕಂದ್ರೆ congress ನ ಅಜೆಂಡಾಗಳು, ಓಲೈಕೆ ರಾಜಕಾರಣ ಬಹಳಷ್ಟು ಮುಸಲ್ಮಾನರಿಗೆ ಈಗಾಗಲೇ ಗೊತ್ತಾಗಿ ಹೋಗಿದೆ. ಎಲ್ಲರೂ BJPಗೆ ಮತವನ್ನು ಹಾಕೋಕೆ ಶುರು ಮಾಡಿದ್ದಾರೆ. ಅದನ್ನು ಈಗಾಗಲೇ UP ಚುನಾವಣೆ, ಹರಿಯಾಣ ಚುನಾವಣೆ, Maharastra ಚುನಾವಣೆಯಲ್ಲಿ ನಾವೆಲ್ಲರೂ ನೋಡಿದ್ದೀವಿ. Maharastra ದಲ್ಲಿ ಎಲ್ಲ ಮುಸ್ಲಿಮರು BJPಗೆ ಮತವನ್ನು ಹಾಕಿಲ್ಲ ನಿಜ, ಹಾಗಂತ ಹಾಕದೇ ಏನೂ ಇಲ್ಲ. ಕೆಲ ಮುಸ್ಲಿಮರು Maharastra ದಲ್ಲೂ BJPಗೆ ಮತವನ್ನು ಹಾಕಿದ್ದಾರೆ. ಆದರೆ ದಕ್ಷಿಣ ಭಾರತದಲ್ಲಿ ಹಿಂದೂಗಳ ಯೋಚನೆಗಳು ಕೇವಲ ರಾಜಕಾರಣಿಗಳು ಕೊಡೋ ಬಿಟ್ಟಿ ಭಾಗ್ಯಗಳು, ಆಮಿಷಗಳು ಇದರ ಕಡೆ ಇರುತ್ತವೆ. ಜೊತೆಗೆ ಜಾತಿ ಜಾತಿ ಅಂತ ಕಚ್ಚಾಡ್ತಾ ಕಚಡಗಳ ಹಾಗೆ ಕೆಲವರು ಕಚ್ಚಾಡ್ತಾ ಇರ್ತಾರೆ. ಹಿಂದೂಗಳೇ ಒಗ್ಗಟ್ಟಾಗಿ ಇಲ್ಲ ಅಂದಮೇಲೆ ಮುಸ್ಲಿಮರು ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾರೆ. ಅದು ರಾಜಕಾರಣಿಗಳ ಮಧ್ಯಸ್ಥಿಕೆಯಲ್ಲೇ ನಡೆಸ್ತಾರೆ.
ಎಲ್ಲಿಯವರೆಗೂ ಮತದಾರರು ಸರಿಯಾಗಲ್ವೋ ಅಲ್ಲಿಯವರೆಗೆ ಯಾರು ತಾನೇ ಏನು ಮಾಡೋಕ್ಕೆ ಆಗತ್ತೆ. ದಕ್ಷಿಣ ಭಾರತ ಏನೇ ಆದರೂ ಉತ್ತರ ಭಾರತದಲ್ಲಿ BJP ಗೆದ್ದು ಮುಂದೆ ಮತ್ತೆ ಪ್ರಧಾನಿ ಆಗೋದು ಯಾರು ಅನ್ನೋ ಯೋಚನೆಯನ್ನು RSS ಕೂಡ ಮಾಡ್ತಾ ಇದೆ. ಇದು ಗೆಳೆಯರೆ, ಮೋದಿಯ ಉತ್ತರಾಧಿಕಾರಿ ಯಾರು ಅನ್ನೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.